ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ವಸಂತ ಪಂಚಮಿ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ಯಾವ ದಿನ ಆಚರಣೆ ಮಾಡಬೇಕು ಅನ್ನೋದನ್ನ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಎರಡನೇ ತಾರೀಕು ಭಾನುವಾರ ವಸಂತ ಪಂಚಮಿಯನ್ನ ಆಚರಣೆ ಮಾಡ್ತೀವಿ. ಸರಸ್ವತಿ ತಾಯಿಯ ಜನ್ಮದಿನವಾಗಿ ಆಚರಣೆ ಮಾಡುವಂತ ಈ ದಿನವನ್ನ ಶ್ರೀ ಪಂಚಮಿ ಅಂತ ಕೂಡ ಕರೆಯಲಾಗತ್ತೆ. ಪೂಜೆಯ ಶುಭ ಮುಹೂರ್ತ ಹಾಗೆ ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಯಾವ ದಿನ ಆಚರಣೆ ಮಾಡಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಂತ್ರ ಸಹಿತ ಪೂಜೆ ಮಾಡುವಂತ ವಿಧಾನವನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ಮಂತ್ರಗಳನ್ನ ಹೇಳ್ತಾ ತಾಯಿ ಪೂಜೆ ಮಾಡೋದ್ರಿಂದ ಆ ತಾಯಿಯ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆ ಶಾಶ್ವತವಾಗಿ ಇರುತ್ತೆ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವಂಥವ್ರಾಗಿರ್ಬಹುದು, ಇಂಟರ್ವ್ಯೂಗಳನ್ನ ಅಟೆಂಡ್ ಮಾಡುವಂಥವ್ರಾಗಿರ್ಬಹುದು, ಮೊದಲನೇ ಸಲ ಈಗ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡುವಂಥವ್ರಾಗಿರ್ಬಹುದು, ಮನೆಯಲ್ಲಿ ಈ ವಿಧಾನದಲ್ಲಿ ಪೂಜೆ ಮಾಡೋದ್ರಿಂದ ವಿಶೇಷವಾದ ರೀತಿಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ತರುತ್ತೆ. ಕೆಲವು ಮಕ್ಕಳು ಎಜುಕೇಶನ್ ಅಲ್ಲಿ ತುಂಬಾನೇ ವೀಕ್ ಆಗಿದ್ದಾರೆ, ಅವ್ರಿಗೆ ಒಂದು ಓದೋದ್ರಲ್ಲಿ ಆಸಕ್ತಿ ಅನ್ನೋದೇ ಇಲ್ಲ ಅಂತ ಇದ್ರೆ ಅವರ ಜಾತಕದಲ್ಲಿ ಬುಧ ಗ್ರಹ ದುರ್ಬಲವಾಗಿ ಇರುತ್ತೆ. ಒಂದ್ಸಲ ನೀವು ತೋರಿಸಿ ಅದಕ್ಕೆ ತಕ್ಕಂತ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈ ರೀತಿ ಏನಾದ್ರೂ ನಿಮ್ಮ ಮಕ್ಕಳು ಓದೋದ್ರಲ್ಲಿ ತುಂಬಾನೇ ಹಿಂದುಳಿದಿದ್ದಾರೆ, ಆಸಕ್ತಿನೇ ಇರೋದಿಲ್ಲ. ಕೆಲವು ಮಕ್ಕಳು ಹಿಂದಿನ ದಿನ ಎಲ್ಲ ಓದಿಸಿದ್ರು ಮಾರನೇ ದಿನ ಕೇಳಿದ್ರೆ ಎಲ್ಲ ಮರ್ತೋಗ್ಬಿಟ್ಟಿರ್ತಾರೆ. ಈ ತರದೆಲ್ಲ ಸಮಸ್ಯೆ ಇದೆ ಅಂತ ಅಂದ್ರೆ ಇದೇ ವಸಂತ ಪಂಚಮಿಯ ದಿನ ಮಕ್ಕಳ ಕೈಯಲ್ಲಿ ವಿಶೇಷವಾಗಿ ಈ ರೀತಿ ಪೂಜೆ ಮಾಡಿಸಿ. ನಿಮ್ಮ ಜೊತೆಗೆ ಮಕ್ಕಳನ್ನು ಕೂಡ ಪೂಜೆಗೆ ಕೂರಿಸ್ಕೊಳ್ಳಿ. ಅವ್ರ ಕೈಯಲ್ಲಿ ಅಕ್ಷತೆಯನ್ನು ಕೊಟ್ಟು ತಾಯಿ ಸರಸ್ವತಿಯನ್ನ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಹೇಳಿ. ಸೀಬೆ ಹಣ್ಣು, ಹಸಿರು ದ್ರಾಕ್ಷಿ ಅಥವಾ ಚಿತ್ರಾನ್ನ, ಅರಿಶಿಣ ಹಾಕಿ ಮಾಡಿರುವಂತ ಚಿತ್ರಾನ್ನ, ಇದನ್ನ ನಿಮ್ಮ ಮಗು ಕೈಯಿಂದನೇ ನೈವೇದ್ಯ ಇಡಿಸಿ ಆ ತಾಯಿಯ ಪೂಜೆನ ಮಾಡಿಸಿ. ತುಂಬಾನೇ ಒಳ್ಳೇದಾಗತ್ತೆ. ಇದರಿಂದ ಆ ಸರಸ್ವತಿ ದೇವಿಯ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆ ಶಾಶ್ವತವಾಗಿ ಇರುತ್ತೆ. ಹಾಗೆ ಈ ದಿನದಂದು ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರೆ ಶೃಂಗೇರಿಯಲ್ಲಿ ಶಾರದಾಂಬೆ ಸನ್ನಿಧಾನದಲ್ಲಿ ಮಾಡಿಸ್ಬಹುದು. ಅಲ್ಲಿಗೆ ಹೋಗೋಕ್ಕಾಗಲ್ಲ ಅನ್ನೋರು ಯಾವುದೇ ಗಣಪತಿಯ ದೇವಸ್ಥಾನದಲ್ಲಿ, ಗುರುಗಳ ದೇವಸ್ಥಾನದಲ್ಲಿ ಮಾಡಿಸ್ಬಹುದು. ಹಾಗೆ ಮನೆಯಲ್ಲೂ ಕೂಡ ಮಾಡ್ಬೋದು. ಮನೇಲಿ ನಿಮ್ಮ ಮನೇಲಿ ಹಿರಿಯರಿದ್ರೆ ಅವರು ಮುಖಾಂತರ ನೀವು ಮಾಡಿಸ್ಕೋಬಹುದು. ಗೊತ್ತಿಲ್ಲ ಅಂತ ಅನ್ನೋರು ಈ ರೀತಿ ದೇವಸ್ಥಾನಗಳಲ್ಲಿ ಮಾಡಿಸಿ. ಎರಡೂವರೆ ವರ್ಷದಿಂದ ಐದು ವರ್ಷದ ಒಳಗಿನ ಮಕ್ಕಳಿಗೆ ಮಾಡಿಸ್ಬೇಕು. ಅಂದ್ರೆ ಈ ವರ್ಷ ಇನ್ನೇನು ಸ್ಕೂಲ್ಗೆ ಸೇರಿಸ್ಬೇಕು ಅಂತ ಇದ್ರೆ ಅಂತ ಮಕ್ಕಳಿಗೆ ಮಾಡಿಸಿ. ಈಗಾಗ್ಲೇ ಸ್ಕೂಲಿಗೆ ಹೋಗ್ತಾ ಇರುವಂತ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಬನ್ನಿ ಈಗ ಮನೆಯಲ್ಲಿ ಮಂತ್ರ ಸಹಿತ ಸರಸ್ವತಿ ದೇವಿಯನ್ನ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆದಷ್ಟು ಹಿಂದಿನ ದಿನ ಅಂದ್ರೆ ಶನಿವಾರನೇ ಮನೆಯಲ್ಲೇ ಕ್ಲೀನ್ ಮಾಡ್ಕೊಂಡು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಪೂಜಾ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಳ್ಳಿ. ಭಾನುವಾರ ಬೆಳಗ್ಗೆ ಬೇಗನೆ ಎದ್ದೇಳ್ಬೇಕು. ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೋಬೇಕು. ಅದರಲ್ಲೂ ಹಳದಿ ಬಣ್ಣದ ಬಟ್ಟೆಗಳು ತುಂಬಾನೇ ಶ್ರೇಷ್ಠ. ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಹಳದಿ ಬಣ್ಣದ ಹೂವು ತುಂಬಾನೇ ಶ್ರೇಷ್ಠ. ಹಳದಿ ಮತ್ತೆ ಬಿಳಿ ಮಲ್ಲಿಗೆ ಹೂವು ಕೂಡ ಪೂಜೆಗೆ ಉಪಯೋಗಿಸಬಹುದು. ಬಿಳಿ ದಾಸವಾಳ, ಬಿಳಿ ಸೇವಂತಿಗೆ ಮತ್ತೆ ಮಲ್ಲಿಗೆ ಹೂವು ತುಂಬಾನೇ ಶ್ರೇಷ್ಠ. ಬಿಳಿ ತಾವರೆ ಹೂವು ಸಿಕ್ಕಿದ್ರಂತೂ ಇನ್ನೂ ಶ್ರೇಷ್ಠ ಅಂತಾನೆ ಹೇಳ್ಬೋದು. ಆದಷ್ಟು ಪ್ರಯತ್ನ ಮಾಡಿ. ಹಾಗೆ ಗರಿಕೆ ಕೂಡ ಮರಿಬೇಡಿ. ಗಣಪತಿ ಪೂಜೆಗೆ ಗರಿಕೆ ಬೇಕೇ ಬೇಕು ಈ ದಿನ. ಒಂದು ಪೀಠದ ಮೇಲೆ, ಅಂದ್ರೆ ದೇವ್ರ ಮನೇಲಾಗಿರ್ಲಿ ಅಥವಾ ನೀವು ಎಲ್ಲಿ ದೇವರನ್ನ ಇಟ್ಟು ಪೂಜೆ ಮಾಡ್ತೀರೋ ಅಲ್ಲೇನೆ ಚಿಕ್ಕದಾಗಿ ಒಂದು ಪೀಠ ಇಟ್ಕೊಳ್ಳಿ. ಸರಸ್ವತಿ ದೇವಿ ಫೋಟೋ ಅಂತೂ ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ. ಇಲ್ಲ ಅನ್ನೋರು ಸರಸ್ವತಿ ದೇವಿಯ ವಿಗ್ರಹ ಇದ್ರೆ ಅದನ್ನ ಕೂಡ ಇಟ್ಕೋಬಹುದು. ವಿಗ್ರಹ ಕೂಡ ಇಲ್ಲ ಅನ್ನೋರು ಒಂದು ಪೀಠದ ಮೇಲೆ ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಹಳದಿ ವಸ್ತ್ರನ ಹಾಕಿ ಒಂದೆರಡು ಬುಕ್ಗಳನ್ನ ಇಟ್ಟು ಅದನ್ನೇ ಸರಸ್ವತಿ ದೇವಿ ಅಂತ ಹೇಳಿ ಕೂಡ ನೀವು ಪೂಜೆ ಮಾಡಬಹುದು. ಫೋಟೋ ವಿಗ್ರಹನ ಇಟ್ಕೊಂಡಿದ್ರೆ ಆ ಒಂದು ಪೀಠದ ಮೇಲೆ ಹಳದಿ ಬಣ್ಣದ ವಸ್ತ್ರ ಹಾಕಿ ಅದ್ರ ಮೇಲೆ ಫೋಟೋ ಅಥವಾ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಗಂಧ, ಅರಿಶಿಣ, ಕುಂಕುಮನ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಆ ನಂತರ ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ಫೋಟೋ, ವಿಗ್ರಹ ಅಥವಾ ಯಾವ್ದಾದ್ರೂ ಬುಕ್ಗಳು, ನಿಮ್ಮ ಮಕ್ಕಳು ಓದುವಂತ ಬುಕ್ ಆಗಿರ್ಲಿ, ನಿಮ್ಮ ವ್ರತದ ಪೂಜೆಯ ಬುಕ್ಗಳಾಗಿರ್ಲಿ, ಅದನ್ನೇ ನೀವು ಇಟ್ಟು ಕೂಡ ಪೂಜೆ ಮಾಡ್ಬೋದು. ಭಾನುವಾರ ಆಗಿರೋದ್ರಿಂದ ಸ್ಕೂಲ್ಗಳು ಕೂಡ ರಜೆ ಇರುತ್ತೆ. ಬೆಳಗ್ಗೆ ಏಳು ಹತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಒಳಗೆ ಮನೆಯಲ್ಲಿ ಪೂಜೆನ ಮುಗಿಸ್ಕೊಳ್ಳಿ. ಮಕ್ಕಳಿಗೂ ಕೂಡ ಹಳದಿ ಬಣ್ಣದ ಬಟ್ಟೆಗಳನ್ನ ಧರಿಸಿ ನಿಮ್ಮ ಜೊತೆ ಪೂಜೆಗೆ ಕೂತ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೆಳಗಡೆ ಒಂದು ಮಡಿ ವಸ್ತ್ರ ಅಥವಾ ಮಣೆ ಏನಾದ್ರೂ ಹಾಕೊಂಡು ಕೂತ್ಕೊಳ್ಳಿ. ನೆಲದ ಮೇಲೆ ಮಾತ್ರ ಕೂತ್ಕೋಬಾರ್ದು. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಳ್ಳಿ. ಗಣಪತಿಗೆ ಇಪ್ಪತ್ತೊಂದು ಗರಿಕೆಗಳನ್ನ ಇಟ್ಟು ಕೆಂಪು ಹೂಗಳನ್ನ ಇಟ್ಟು ಸಿದ್ಧತೆ ಮಾಡ್ಕೊಳ್ಳಿ. ಹಾಗೇನೆ ಸಂಕಲ್ಪ ಕೂಡ ಮಾಡ್ಕೊಳ್ಳಿ. ಸಂಕಲ್ಪ ಮಂತ್ರ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಅದನ್ನೆಲ್ಲ ನೋಡ್ಕೊಳ್ಳಿ, ಸಂಕಲ್ಪನ ಮಾಡ್ಕೊಳ್ಳಿ. ನಿಮ್ಮ ಮಕ್ಳಿಗೂ ಕೂಡ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಹೇಳಿ ಗಣಪತಿ ಮತ್ತು ಸರಸ್ವತಿ ದೇವಿಯನ್ನ. ಯಥಾಶಕ್ತಿ ಈ ಒಂದು ಶುಭ ದಿನದಂದು ವಸಂತ ಪಂಚಮಿಯ ದಿನ ಸರಸ್ವತಿ ದೇವಿಯನ್ನ ಆರಾಧನೆ ಮಾಡ್ತಾ ಇದ್ದೀವಿ. ಮಕ್ಕಳ ಭವಿಷ್ಯ ಉಜ್ವಲವಾಗ್ಬೇಕು, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಜ್ಞಾಪಕ ಶಕ್ತಿ ಸಿಗ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಆ ಹೂವು ಅಕ್ಷತೆಯನ್ನ ದೇವ್ರ ಮುಂದೆ ಹಾಕಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಸರಸ್ವತಿ ದೇವಿಯ ದ್ವಾದಶ ನಾಮಗಳನ್ನ ಹೇಳ್ಬೇಕು. ತುಂಬಾ ಸುಲಭವಾಗಿರುತ್ತೆ, ಮಕ್ಕಳ ಕೈಲೂ ಕೂಡ ನೀವು ಹೇಳಿಸ್ಬೋದು. ಹಾಗೇನೆ ನಿಮಗೆ ಓದೋದಕ್ಕೆ ಬರುತ್ತೆ ಅಂದ್ರೆ ಸರಸ್ವತಿ ದೇವಿಯ ಕವಚವನ್ನ ಓದಬಹುದು. ಓದೋಕೆ ಬರಲ್ಲ ಅನ್ನೋರು ಮೊಬೈಲ್ನಲ್ಲಿ ಪ್ಲೇ ಮಾಡ್ಕೊಂಡು ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು ನಮಸ್ಕಾರ ಮಾಡಿ ಕಣ್ಣು ಮುಚ್ಕೊಂಡು ಸರಸ್ವತಿ ದೇವಿಯನ್ನ ಧ್ಯಾನ ಮಾಡಿ. ಅಂದ್ರೆ ಆ ಸರಸ್ವತಿ ದೇವಿ ಕವಚ ಮುಗಿಯೋ ತನಕ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಾ ಇರ್ಬೇಕು. ಅದು ಮುಗಿದಾದ ನಂತರ ನಿಮ್ಮ ಕೈಯಲ್ಲಿರುವಂತ ಅಕ್ಷತೆಯನ್ನ ದೇವಿಯ ಫೋಟೋ ಮುಂದೆನೋ ಕಳಸದ ಮುಂದೆ ಅಥವಾ ಗಣಪತಿ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಒಂದು ಇಬ್ರು ಮಕ್ಕಳಿಗಾದ್ರೂ ನೋಟ್ ಬುಕ್ ಆಗಿರ್ಲಿ, ಪೆನ್ಸಲ್ಲು, ಕಲರ್ ಪೆನ್ಸಲ್ಲು ಈ ರೀತಿ ಮಕ್ಕಳಿಗೆ ಉಪಯೋಗ ಆಗುವಂತ, ಮಕ್ಕಳು ಖುಷಿ ಪಡುವಂತ ವಸ್ತುಗಳನ್ನು ಕೂಡ ತಗೊಂಡ್ ಬನ್ನಿ. ಅದನ್ನು ಕೂಡ ಪೂಜೆಗೆ ಇಡಬೇಕು. ಮಂತ್ರ ಸ್ತೋತ್ರ ಪಠನೆ ಎಲ್ಲ ಆದ್ಮೇಲೆ ನೈವೇದ್ಯವನ್ನ ಅರ್ಪಿಸ್ಬೇಕು. ಮಹಾ ಮಂಗಳಾರತಿ ಮಾಡಿ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿಯನ್ನ ಕೊಟ್ಟು ಮಕ್ಕಳ ಕೈಲಿ ಅಕ್ಷತೆಯನ್ನ ಕೊಟ್ಟು ಹನ್ನೊಂದು ಪ್ರದಕ್ಷಿಣೆಯನ್ನ ಮಾಡಿಸಿ ಆ ಅಕ್ಷತೆಯನ್ನ ದೇವರ ಮುಂದೆ ಹಾಕಿ ಗಂಡು ಮಕ್ಕಳಾದ್ರೆ ಸಾಷ್ಟಾಂಗ ನಮಸ್ಕಾರ ಮಾಡಿಸಿ, ಹೆಣ್ಣು ಮಕ್ಕಳಾದ್ರೆ ಮಂಡಿಯನ್ನ ಊರಿ ನಮಸ್ಕಾರ ಮಾಡ್ಕೋಬೇಕು. ದೊಡ್ಡವರು ಚಿಕ್ಕವರು ಎಲ್ಲರೂ ಹೀಗೆ ಮಾಡ್ಬೇಕು. ಇಷ್ಟಾದ್ಮೇಲೆ ಅಕ್ಕಪಕ್ಕದ ಮನೆ ಮಕ್ಕಳನ್ನ ಕರೆದು ಅವ್ರಿಗೆ ನೀವು ತಂದಿರುವಂತ ಗಿಫ್ಟ್ ಅನ್ನ ನಿಮ್ಮ ಮಕ್ಳ ಕೈಲಿ ಕೊಡಿಸಿ. ನಿಮ್ಮ ಮನೆ ಹತ್ರ ಚಿಕ್ಕ ಮಕ್ಳಿಲ್ಲ ಅಂದ್ರೆ ಹತ್ರದಲ್ಲೇ ಇರುವಂತ ಯಾವ್ದಾದ್ರೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲಾದ್ರೂ ಕೊಡಿಸಿ, ಅಥವಾ ರಸ್ತೆಲಿ ಆಟ ಆಡೋ ಮಕ್ಳು, ಓಡಾಡೋ ಮಕ್ಳು ಯಾರಿಗ್ ಬೇಕಾದ್ರೂ ಕೊಡ್ಬೋದು. ಹಾಗೆ ನೈವೇದ್ಯ ಮಾಡಿರುವಂತ ಸಿಹಿ ತಿಂಡಿಗಳನ್ನ ಕೂಡ ಪ್ರಸಾದವಾಗಿ ಮಕ್ಳ ಕೈಲಿ ಹಂಚಿಸೋದ್ರಿಂದ ಆ ಸರಸ್ವತಿ ದೇವಿಯ ಅನುಗ್ರಹ ಶಾಶ್ವತವಾಗಿ ನಿಮ್ಮ ಮಕ್ಕಳ ಮೇಲೆ ಇರುತ್ತೆ. ನಿಮ್ಮ ಮನೆಯಲ್ಲಿ ಒಂದು ಒಳ್ಳೆಯ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ಸರಳವಾಗಿ ಸರಸ್ವತಿ ಪೂಜೆಯನ್ನ ಮನೆಯಲ್ಲಿ ಮಾಡುವಂತ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಬ್ರು ಕೂಡ ಇದೇ ರೀತಿ ಆಚರಣೆ ಮಾಡಿ. ಬೆಳಗ್ಗೆ ಪೂಜೆ ಮಾಡಿರ್ತೀರಾ, ಸಂಜೆ ಐದು ಮೂವತ್ತರ ನಂತರ ಮತ್ತೆ ಇನ್ನೊಂದ್ಸಲ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ಸಂಜೆ ಎಂಟು ಗಂಟೆ ನಂತರ ನೀವು ಫೋಟೋ ಇಟ್ಟಿರ್ತೀರಾ ಅಥವಾ ವಿಗ್ರಹ ಇಟ್ಟಿರ್ತೀರಾ ಅಥವಾ ಯಾವುದೇ ಬುಕ್ಗಳನ್ನ ಇಟ್ಟು ನೀವು ಪೂಜೆ ಮಾಡಿರ್ತೀರಾ ಅಂದ್ರೆ ಅದನ್ನೆಲ್ಲ ಕದಲಿಸಿ ವಿಸರ್ಜನೆ ಮಾಡ್ಕೋಬಹುದು. ಮಾರನೇ ದಿನ ಸೋಮವಾರ ಬೆಳಗ್ಗೆ ಯಥಾ ಪ್ರಕಾರ ನಿಮ್ಮ ಸೋಮವಾರದ ಪೂಜೆನ ಕೂಡ ನೀವು ಮಾಡ್ಕೋಬಹುದು. ಸರಳವಾಗಿ ಸರಸ್ವತಿ ಪೂಜೆಯನ್ನ ಶ್ರೀ ಪಂಚಮಿ ಅಥವಾ ವಸಂತ ಪಂಚಮಿ ದಿನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಮಂತ್ರ ಸಹಿತ ತಿಳಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ ಕೂಡ ಚೆಕ್ ಮಾಡಿ, ಅದರಲ್ಲೂ ಕೂಡ ಮಂತ್ರಗಳನ್ನ ಕೊಟ್ಟಿರ್ತೀನಿ. ಹಾಗೇನೆ ಫಲಶ್ರುತಿ ಮಂತ್ರ, ಕ್ಷಮಾಪಣ ಮಂತ್ರ ಎಲ್ಲ ಕೂಡ ಇರುತ್ತೆ. ಪೂಜೆಯ ಕೊನೆಯಲ್ಲಿ ಅದನ್ನ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಪೂಜೆಯ ಸಂಪೂರ್ಣ ಫಲ ನಿಮಗೆ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?